ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ ಶುಕ್ರವಾರದ ಎಪಿಸೋಡಿನ ರಿವ್ಯೂ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಆ, ನಿನ್ನೆ ವಿಡಿಯೋ ಮಾಡೋಣ ಅಂದ್ಕೊಂಡೆ, ಒಂದೇ ಒಂದು ಎಪಿಸೋಡ್ ವಿಡಿಯೋ ಮಾಡಿಬಿಟ್ಟು ಸುಸ್ತಾಗ್ಬಿಟ್ಟೆ, ಮಾಡೋಕ್ಕಾಗಲಿಲ್ಲ. It's okay. Okay, ಶುಕ್ರವಾರದ ಎಪಿಸೋಡು ಸೂಪರಾಗಿತ್ತು. ವೀಕ್ಲಿ ಎಂಡ್ ಎಪಿಸೋಡ್ ಅಂತಲೇ ಹೇಳ್ಬೋದು. ಏನು ಈ ವೀಕಲ್ಲಿ ಕಾ ಬಿ ಬಿ ಕಾಲೇಜ್ ಸೂಪರಾಗೋಯ್ತು. ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ. ಈ ವೀಕು ನಿಜವಾಗ್ಲೂ ಬಿ ಬಿ ಕಾಲೇಜನ್ನು ಎಲ್ಲ ಪ್ರೇಕ್ಷಕರು ಎಂಜಾಯ್ ಮಾಡಿದ್ರು. ಈ ವೀಕ್ ಫುಲ್ಲು ಎಲ್ಲ ಕಂಟೆಸ್ಟೆಂಟ್ ಆ್ಯಕ್ಟಿವ್ ಆಗಿದ್ದರು, ಅದು ನನಗೆ ಖುಷಿಯಾಯಿತು. ಒಟ್ಟಾರೆಯಾಗಿ ಈಗ ಸ್ವಲ್ಪ Bigg Boss Kannada season twelve ಸ್ವಲ್ಪ ಒಂದು ಅಂದರೆ ಪ್ರೇಕ್ಷಕನ ಎಂಗೇಜಾಗಿ ಇಡ್ತಾ ಇದೆ. ನಾಳೆ ಏನಾಗುತ್ತೆ, ನಾಳೆ ಏನಾಗುತ್ತೆ ಅಂತೇಳಿ ಪ್ರತಿದಿನ ಪ್ರೇಕ್ಷಕ ಕಾಯೋ ರೀತಿ ಮಾಡ್ತಾ ಇದೆ. ಈ ವೀಕ್ ಮಾತ್ರ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲೇ ಬೆಸ್ಟ್ ವೀಕ್ ಅಂತಲೇ ಹೇಳ್ಬೋದು. ಸೂಪರ್ ಆಗಿತ್ತು, ನಾನಂತೂ ಖುಷಿಪಟ್ಟೆ. ಓಕೆ, ಎಪಿಸೋಡ್ ಬಗ್ಗೆ ನಾನು ರಿವ್ಯೂ ಮಾಡೋಕ್ಕಿಂತ ಮುಂಚೆ ರಕ್ಷಿತನ ಬಗ್ಗೆ ನಾನೊಂದು ಮಾತನ್ನ ಹೇಳಬೇಕು. ಒಂಥರ ಎಂತ ಹೇಳ್ತಾರಲ್ಲ, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅನ್ನಂಗೆ ರಕ್ಷಿತಾ ಮನೆ ಕೆಲ್ಸಕ್ಕೆ ಇಳಿಲಿ ಸೂಪರು, ಗೇಮ್ಗಿಳಿಲಿ ನೆಕ್ಸ್ಟ್ ಲೆವೆಲ್. ರಕ್ಷಿತನ ಗೇಮ್ ಏನಿದೆ, ಹೆಂಗ್ ಆಡ್ತಾಳೆ ಗುರು ಗೇಮ್ನ, ನೆಕ್ಸ್ಟ್ ಲೆವೆಲಲ್ಲಿ ಗೇಮ್ ಆಡ್ತಾಳೆ. ನನಗಂತೂ ತುಂಬ ಖುಷಿ ಆಯ್ತು. ಯಾಕೆಂದರೆ ರಕ್ಷಿತ ಗೇಮು ಅಂತ ಬಂದು ನಿಂತರೆ ಸೂಪರಾಗಿ ಗೇಮ್ ಆಡ್ತಾಳೆ. ನಿಜವಾಗ್ಲೂ ರಕ್ಷಿತನ ಒಂದು ಯಾರ್ಡ್ ವರ್ಕಿಗೆ ಒಂದು ಪ್ರತಿಫಲ ಸಿಗಲೇಬೇಕು ಅಂತ ನನಗೆ ಒಂದು ಕಳಕಳಿಯ ಒಂದು ಮನವಿ ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ರಕ್ಷಿತನಿಗೆ ಸಪೋರ್ಟ್ ಮಾಡಿ ಅಂತೀನಿ. ಓಕೆ, ವೋಟಿಂಗ್ ಲೈನ್ಸ್ ಓಪನ್ ಇತ್ತು, ಎಲ್ಲರೂ ವೋಟ್ ಮಾಡಿದ್ದೀರಾ. ತುಂಬ ಜನ ನಾನು ಕೇಳ್ತಿರೋದು ಏನು ಅಂತಂದರೆ, ಮ್ಯಾಮ್ ಯಾರು ಹೈಯೆಸ್ಟ್ ವೋಟನ್ನ ಪಡೆದಿರ್ಬೋದು ಅನ್ನೋದನ್ನು ಕೇಳ್ತಾ ಇದ್ದೀರಾ. ಇಲ್ಲಿ ಏನು ಗೊತ್ತಾ, ವೋಟಿಂಗ್ ಲೈನ್ಸು ಓಪನ್ ಇದೆ. ಕಂಟೆಸ್ಟೆಂಟುಗಳಿಗೆ ವೋಟ್ ಹಾಕುವಂತಹ ಪ್ರೇಕ್ಷಕ ಅವರನ್ನ ಡೇ ಒನ್ನಿನಿಂದನೂ ಅಂತ ಗಮನಿಸ್ತಾ ಇದ್ದಾನೆ. ಯಾರ ಗೇಮು ಹೇಗಿದೆ, ಯಾರು ಹೆಂಗೆ ಗೇಮ್ ಆಡ್ತಾ ಇದ್ದಾರೆ, ಗೇಮಲ್ಲಿ ಯಾರು ಹೆಂಗೆ ಇಂಪ್ರೂವ್ ಮಾಡ್ಕೊಂಡಿದ್ದಾರೆ, ಇದೆಲ್ಲವನ್ನು ಗಮನಿಸ್ತಾ ಇದ್ದಾನೆ. ಹಾಗಾಗಿ ಅವನಿಗಿಷ್ಟವಾದ ಕಂಟೆಸ್ಟೆಂಟಿಗೆ ಹಂಡ್ರೆಡ್ ಪರ್ಸೆಂಟ್ ಅವನು ವೋಟ್ ಹಾಕೇ ಹಾಕ್ತಾನೆ. ಈ ಸರಿ ಆಯಿತಾ, ಮಲ್ಲಮ್ಮ ಹೋಗುವ ಚಾನ್ಸಸ್ಸು ತುಂಬ ಹೈ ಆಗಿದೆ. ಮಲ್ಲಮ್ಮ ಹೋಗುವ ಚಾನ್ಸಸ್ಸು ತುಂಬ ಹೈ ಆಗಿದೆ. ಮಲ್ಲಮ್ಮ ಆರ್ ಧ್ರುವಂತ್. ತುಂಬ ಜನ ಹೇಳ್ತಿದ್ರಕ್ಕ ಧ್ರುವಂತ್ ಹೆಂಗೆ ಹೋಗ್ತಾರೆ ಅಂತ. ಇಲ್ಲ, ಮಲ್ಲಮ್ಮ ಆರ್ ಧ್ರುವಂತ್ ಇಬ್ಬರಲ್ಲೊಬ್ರು ಹೋಗುವಂತಹ ಚಾನ್ಸಸ್ ತುಂಬ ಇದೆ. ನಿಶಾ ಗೌ ಸಾರಿ ರಿಷಾ ಗೌಡ ಹೋಗಲ್ಲ. ಕಾರಣ ಯಾಕೆಂದರೆ ರಿಷಾ ಗೌಡನ ಕ್ಯಾರೆಕ್ಟ್ರು ನಿಮಗೆ ಗೊತ್ತು, ಸುಮ್ಮ ಸುಮ್ಮನೆ ಜಗಳ ತೆಗಿತಾ ಇರ್ತಾರೆ. ಸ್ವಲ್ಪ ಈ ಮನೆಯಲ್ಲಿ ಸದ್ದು ಮಾಡೋಕ್ಕೆ ಖಾಲಿ ಡಬ್ಬ ಇರಬೇಕು ಅನ್ನೋ ಒಂದು ಮನಸ್ಥಿತಿಗೆ ಬಂದಿದ್ದಾರೆ ನಮ್ಮ ಪ್ರೇಕ್ಷಕರು. ಹಾಗಾಗಿ ನನಗೆ ಧನುಷ್ ಆರ್ ಮಲ್ಲಮ್ಮ ಇಬ್ಬರಲ್ಲಿ ಒಬ್ಬರು ಹೋಗುವ ಸಾಧ್ಯತೆ ಈ ವೀಕಲ್ಲಿದೆ. ಓಕೆ, ಬ್ಯಾಕ್ ಟು ಎಪಿಸೋಡ್ ರಿವ್ಯೂಗೆ ಬರೋಣ. ಎಪಿಸೋಡು ತುಂಬ ಚೆನ್ನಾಗೋಯ್ತು. ಸ್ಟಾರ್ಟಲ್ಲೇ ಏನು ನಿನ್ನೆ ನಮಗೆ ಈ ಕಾಲೇಜಿನ ಒಂದು ಫಂಕ್ಷನ್ನಿನ ಅರ್ಧ ತೋರಿಸಿದ್ರು, ನಿನ್ನ ಅರ್ಧ ಇವತ್ತು ಕಂಟಿನ್ಯೂ, ಫೇರ್ವೆಲ್ ಡೇ ಅಂದರೆ ಕಾಲೇಜ್ ಫೇರ್ವೆಲ್ ಡೇದು ಅರ್ಧ ಇವತ್ತು ಕಂಟಿನ್ಯೂ ಆಯಿತು. ಸ್ಟಾರ್ಟಲ್ಲಿ ಡ್ಯಾನ್ಸ್ಗಳು ಸ್ಟಾರ್ಟ್ ಆಯಿತು. ನನಗೆ ನಿಜವಾಗ್ಲೂ ಕೂಡ ಇವತ್ತು ಅನಿಸಿದ್ದೇನು ಗೊತ್ತಾ, ಯಾರ್ಯಾರ ಹೃದಯ ಯಾರ್ಯಾರಿಗೆ ಮಿಡಿತಿದೆಯೋ, ನನಗೆ ಪ್ರಾಮಿಸ್ ನಾನು ಹೇಳ್ತಾ ಇದ್ದೀನಿ, ಇವತ್ತು ನನಗೆ ಹಂಗೆ ಅನ್ನಿಸ್ತು ಎಪಿಸೋಡ್ ನೋಡಿದಾಗ. ಏಕೆ ಅಂತಂದರೆ ನಾವು ಏನೋ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತೀವಿ. ಓಕೆ, ಬಿಗ್ ಬಾಸ್ ಮನೆಯಲ್ಲಿ ಕೆಲವೊಬ್ಬರು ಕುತ್ಕೊಂಡು ಮಾತಾಡ್ತಿದ್ದಾರೆ, ಕೆಲವೊಬ್ಬರು ಜೋಡಿಯಾಗಿದ್ದಾರೆ, ಓಕೆ ಇವರೇ ಜೋಡಿ ಇರ್ಬೋದೇನೋ ಅಂತಲೂ ಅಂದ್ಕೊಳ್ತೀವಿ. ಬಟ್ ನನಗೆ ಇವತ್ತಿನ ಎಪಿಸೋಡಲ್ಲಿ ಅವರ ಡ್ಯಾನ್ಸು ಎಲ್ಲ ನೋಡಿದಾಗ ನಂಗೆ ಅನಿಸಿದ್ದು, ಯಾರ ಹೃದಯ ಯಾರಿಗೋಸ್ಕರ ಮಿಡಿತಾ ಇದೆಯೋ, ಯಾರ್ಯಾರು ನಿಜವಾಗ್ಲೂ ಜೋಡಿ ಆಗ್ತಾರೋ, ಯಾರ್ಯಾರ ಮನಸ್ಸಲ್ಲಿ ಯಾರ್ಯಾರು ಇದ್ದಾರೋ ಅಂತೇಳಿ ನನಗೆ ಇವತ್ತೇ ಗೊತ್ತಾಗಿದ್ದು. ಓಕೆ, ಇಲ್ಲಿ ನಿನ್ನೆ ಏನೋ ಫಂಕ್ಷನಿಂದು ಅರ್ಧ ಭಾಗ ಇವತ್ತು ನಡೀತು. ನನಗೆ ಡ್ಯಾನ್ಸ್ ಅಂತ ಬಂದಾಗ ನಿಜವಾಗ್ಲೂ ಇವತ್ತು ಸೂಪರಾಗಿ ಇಷ್ಟ ಆಯ್ತು ನನಗೆ. ಸೂಪರ್ ಅಂದರೆ ಅಯ್ಯಯ್ಯೋ ನೆಕ್ಸ್ಟ್ ಲೆವೆಲಲ್ಲಿ ನನಗೆ ಇಟ್ ಇಷ್ಟ ಆಯಿತು. ನಮ್ಮ ಧನುಷ್ ನಮ್ಮ ಧನುಷ್ ಮಾಳು ಅವರು, ಅದೇ ರೀತಿ ಕಾಕ್ರೋಚ್ ಸುಧಿ ಅವರು, ಈ ಮೂರು ಜನ ನಮ್ಮ ಅಪ್ಪು ಸರ್ ಅವ್ರದ್ದು ಡ್ಯಾನ್ಸ್ ಮಾಡಿದರು, ಸೂಪರಾಗಿ ಮಾಡಿದ್ರು ಮೂರು ಜನ. ನಂಗೆ ತುಂಬ ಖುಷಿ ಆಯಿತು. ಅಂದರೆ ಅಪ್ಪು ಸರ್ ಅಂದ್ರೇ ಅಯ್ಯೋ, ನನಗೆ ಅಪ್ಪು ಸರ್ ತುಂಬ ಇಷ್ಟ, ನಿಜವಾಗ್ಲೂ ಅವ್ರನ್ನ ಮಿಸ್ ಮಾಡ್ಕೊತೀನಿ ನಾನು. ಧನುಷ್ ಗೌಡ ಮತ್ತು ಮಾಳು, ಕಾಕ್ರೋಚ್ ಸುಧಿ ಅವರು ಅಪ್ಪು ಸರ್ ಅವ್ರ ಡ್ಯಾನ್ಸನ್ನು ತುಂಬ ಚೆನ್ನಾಗಿ ನೀಟಾಗಿ ಮಾಡಿದ್ರು, ನಂಗೆ ತುಂಬ ಇಷ್ಟ ಆಯಿತು. ಓಕೆ, ಅದಾದ ಮೇಲೆ ಆಯಿತಾ ನಮ್ಮ ಹುಡುಗಿರು ಹುಡುಗಿರು ಯಾರಪ್ಪ ಅಂದರೆ ರಿಷಾ ಗೌಡ, ರಾಶಿಕಾ ಮತ್ತು ಸ್ಪಂದನ ಸೋಮಣ್ಣ, ಮೂರು ಜನ ಕೂಡ ಡ್ಯಾನ್ಸ್ ಮಾಡಿದ್ರು, ತುಂಬ ಚೆನ್ನಾಗಿ ಮಾಡಿದ್ರು. ಅದು ಕೂಡ ನನಗೆ ಖುಷಿ ಆಯಿತು. ಮೂರು ಜನ ಒಳ್ಳೆ ಕೋಆರ್ಡಿನೇಟ್ ಮಾಡ್ಕೊಂಡು ತುಂಬ ಚೆನ್ನಾಗಿ ಮಾಡಿದ್ರು. ಅದಾದ ನಂತರ ಈ ಮೇಯ್ನ್ ಜೋಡಿಗಳು, ಇವ್ರ ಬಗ್ಗೆ ಹೇಳಲೇಬೇಕು ನಿಜವಾಗ್ಲೂ. ನೋಡಿ, ಯಾರಾದರೂ ನೀವು ತಲೆಯಲ್ಲಿ ಇಟ್ಕೊಂಡಿದ್ರ ಸ್ಪಂದನ ಸೋಮಣ್ಣನಿಗೂ ಸೂರಜ್ಗೂ ಏನೋ ಒಂಥರ ಕನೆಕ್ಷನ್ ಇದೆ ಅಂತ ಅನ್ನಿಸ್ತು ನನಗೆ ಆ ಡ್ಯಾನ್ಸ್ ನೋಡಿದಾಗ. ಏಕೆಂದರೆ ಸ್ಪಂದನ ಸೋಮಣ್ಣ ಅಷ್ಟು ಜೋಶಾಗಿ ಅಷ್ಟು ರೊಮ್ಯಾಂಟಿಕ್ಕಾಗಿ ಡ್ಯಾನ್ಸ್ ಮಾಡಿದ್ರು. ನಿಜವಾಗ್ಲೂ ಸ್ಪಂದನ ಸೋಮಣ್ಣಗೆ ಏನಾದರೂ ಸೂರಜ್ ಮೇಲೆ ಕ್ರಶ್ ಇದೆಯಾ ಅಂತ ಅನ್ನಿಸ್ತು. ಯಾಕೆಂತಂದರೆ we don't know, because ಅದೇನಾಗುತ್ತೆ ಗೊತ್ತಾ, ಬಿಗ್ ಬಾಸ್ ಮನೇಲಿ ಹಂಗೆ ಅನ್ಸೋದು, ಯಾರ್ಯಾರು ಒಟ್ಟಿಗೆ ಕೂತಿರ್ತಾರೆ, ಒಟ್ಟಿಗೆ ಮಾತಾಡ್ತಿರ್ತಾರೆ, ಅವರು ನಿಜವಾದ ಪೇರೇನೋ, ಅವ್ರ ಮಧ್ಯೆ ಏನೋ ಸಮಥಿಂಗ್ ಇದೆಯೇನೋ ಅಂತ ತಿಳ್ಕೊಳ್ತೀವಿ. ಬಟ್ ರಿಯಾಲಿಟಿ ಬೇರೆಯೇ ಇರುತ್ತೆ. ನಾನು ಹೋದ ಸೀಸನಲ್ಲಿ ನಿಮಗೆ ಹೇಳಿದ್ದೀನಿ ಆಯಿತಾ, Bigg Boss Kannada season twelve ಲೆವೆನಲ್ಲಿ ನಾನು ಹೇಳಿದ್ದೀನಿ. ಯಾಕೆಂತಂದರೆ ಅಲ್ಲಿ ಬೇರೆನೇ ನಡೀತಾ ಇರುತ್ತೆ, ಬಟ್ ಬಿಗ್ ಬಾಸ್ ನಮಗೆ ಬೇರೆನೇ ತೋರಿಸ್ತಾ ಇರ್ತಾರೆ. ನನಗೆ ಯಾಕೋ ಗೊತ್ತಿಲ್ಲ, ಸೂರಜ್ ಮತ್ತು ಸ್ಪಂದನ ಸೋಮಣ್ಣ ಮಧ್ಯೆ ಏನೋ ಸ್ಪಾರ್ಕ್ ಇದೆ ಅಂತ ಅನ್ನಿಸ್ತಾ ಇದೆ. ನೋಡೋಣ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಯಾಕೆಂದರೆ ಯಾವಾಗ ಸ್ಪಂದನ ಸೋಮಣ್ಣ ನಮ್ಮ ಸೂರಜ್ ಜೊತೆ ಡ್ಯಾನ್ಸ್ ಮಾಡ್ತಾರೆ, ಅಷ್ಟು ಕಂಫರ್ಟೇಬಲ್ ಆಗಿ ಡ್ಯಾನ್ಸ್ ಮಾಡ್ತಾರೆ, ಅಷ್ಟು ಹ್ಯಾಪಿಯಾಗಿ ಖುಷಿಯಾಗಿ ಡ್ಯಾನ್ಸ್ ಮಾಡ್ತಾರೆ. ಅದಾದ ನಂತರ ಮಾತಾಡೋದಿರ್ಬೋದು ಸೂರಜ್ ಹತ್ರ ಮತ್ತು ಕಾವ್ಯ ಹತ್ರ ಡಿಸ್ಕಸ್ ಮಾಡೋದಕ್ಕೂ she is blessing ಆಯಿತಾ, ತುಂಬ ಬ್ಲೆಶ್ ಆಗ್ತಾಯಿದ್ರು. ನಾನು ಅದೇ ಅನ್ಕೊಳ್ತಾ ಇದ್ದೆ, ಹೋ my goodness ಏನೋ ಹೊಸದಿದೆ ಅಲ್ಲ ಅಂಥೇಳಿ. ನಿಮಗೂ ಹಂಗೆ ಅನಿಸಿದರೆ ದಯವಿಟ್ಟು ಕಮೆಂಟ್ ಮಾಡಿ. ಓಕೆ, ನೆಕ್ಸ್ಟು ಆಯಿತಾ, ಇದು ಇದೊಂಥರ ಹೆಂಗೆ ಅಂತಂದರೆ ನಿಮ್ಗೆ ಅನ್ನಿಸ್ಬೋದು ಓಕೆ ಏಜ್ ಆಗಿರೋರು ಹಾಗೆ ಹೀಗೆ ಅಂತ. ಬಟ್ಟು ರಘು ಸರ್ ಮತ್ತು ಅಶ್ವಿನಿ ಗೌಡ ಅವರ combination and chemistry is too good, too good ಅಂದರೆ ಟೂ ಗುಡ್. ಅಂದರೆ ನಮ್ಮ ರಘು ಸರ್ ಅಂದರೆ ಪ್ರಿನ್ಸಿಪಲ್ ರಘು ಸರ್ ಅವ್ರಿಗೆ ಡ್ಯಾನ್ಸ್ ಬರಲ್ಲ, ಸ್ವಲ್ಪ ನರ್ವಸ್ ಆಗ್ತದೆ, ಭಯ ಪಡ್ತಿದ್ರು ಅಂತಲೇ ಹೇಳ್ಬೋದು. ಬಟ್ ಕಾವ್ಯ ಹೇಗೆ ಆಯಿತಾ ನಮ್ಮ ಗಿಲ್ಲಿ ನಟನ ಹತ್ರ ಸ್ವಲ್ಪ ಭಯ ಪಡ್ತಿದ್ರು. ಅಲ್ಲಿ ಭಯ ಅಂತಂದ್ರೆ ಒಂಚೂರು ಫೀಲ್ ಮಾಡ್ತಾ ಇದ್ರಲ್ಲ, ಆದರೆ ಇಲ್ಲಿ ನಮ್ಮ ಯಾರು ಅಶ್ವಿನಿ ಗೌಡ ಅವರು ಫೀಲೇ ಮಾಡ್ತಾ ಇಲ್ಲ, ಅಷ್ಟು ರೊಮ್ಯಾಂಟಿಕ್ ಆಗಿ ಡ್ಯಾನ್ಸ್ ಮಾಡಿದ್ರು ನಮ್ಮ ರಘು ಅವ್ರ ಜೊತೆ. ಅದಲ್ಲದೆ ಸ್ಟೆಪ್ಪನ್ನ ಹೇಳ್ಕೊಟ್ರು ಅಶ್ವಿನಿ ಗೌಡ. ಅಂದರೆ ಅವರೇ ಫುಲ್ಲು ಆ ಡ್ಯಾನ್ಸ್ ಫುಲ್ ಕ್ಯಾರಿ ಮಾಡಿದ್ದೆ ಅಶ್ವಿನಿ ಗೌಡ. ಅಂದರೆ ರಘು ಸರ್ ಅವರು ಲಿಫ್ಟ್ ಮಾಡಿದರು, ಅದೊಂದು ಓಕೆ. ಬಟ್ ರಘು ಸರ್ ಅವ್ರನ್ನ ಹ್ಯಾಂಡಲ್ ಮಾಡಿದ್ದಿದೆಯಲ್ಲ ಅಶ್ವಿನಿ ಗೌಡ, ಅದು ನನಗೆ ತುಂಬ ಇಷ್ಟ ಆಯಿತು. ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ರು, ಬ್ಯೂಟಿಫುಲ್ ಆಗಿತ್ತು ನೋಡೋಕ್ಕೆ, super, next level. Okay, next ಬಂದುಬಿಟ್ಟು ನಮ್ಮ ಕಾವ್ಯ ಮತ್ತು ಗಿಲ್ಲಿ ನಟ. ಓಕೆ, ಕಾವ್ಯ ಗಿಲ್ಲಿ ನಟನ ಡ್ಯಾನ್ಸು ಸೂಪರಾಗಿತ್ತು. ಕಾವ್ಯ ಯಾಕೋ ರೊಮ್ಯಾಂಟಿಕಲ್ಲಿ ಡ್ಯಾನ್ಸ್ ಮಾಡಲಿಲ್ಲ, ರೊಮ್ಯಾಂಟಿಕಲ್ ರಾ ಅನ್ನೋ ಅಕ್ಷರನೂ ಇರಲಿಲ್ಲ ಅಂತೇಳಿ ನಮ್ಮ ಭಾಗ್ಯ ಸೀರಿಯಲ್ನ ಭಾಗ್ಯ ಅವ್ರು ಹೇಳ್ತಾ ಇದ್ರು. ಇಲ್ಲಿ ಒಂದನ್ನು ಅರ್ಥ ಮಾಡ್ಕೋಬೇಕು ಆಯಿತಾ, ಯಾವುದನ್ನು ಕೂಡ ಬಲವಂತದಿಂದ ನಾವು ಮಾಡ್ಸೋಕ್ಕಾಗಲ್ಲ, ಯಾವುದನ್ನು ಕೂಡ ಫೋರ್ಸೇಬಲಿ ನಾವು ಯಾವುದನ್ನು ಮಾಡೋಕ್ಕಾಗಲ್ಲ. ಹಾಗಾಗಿ ನನಗನ್ಸೋ ಪ್ರಕಾರವಾಗಿ ಹಾಗೇನಿಲ್ಲ, ಕಾವ್ಯನಿಗೂ ಇಷ್ಟ ಇದೆ ಗಿಲ್ಲಿ ನಟನ ಜೊತೆ ಡ್ಯಾನ್ಸ್ ಮಾಡೋಕ್ಕೆ, ಚೆನ್ನಾಗೇ ಮಾಡೋದು. ಅವಳು ಸ್ವಲ್ಪ ಶೈಯಾಗಿ ಫೀಲ್ ಆಗ್ತಾಳೆ ಅಂತ ನಂಗೆ ಅನ್ನಿಸ್ತು. ಅಂದರೆ ಗಿಲ್ಲಿ ಬೇರೆಯವ್ರ ಜೊತೆ ಕಂಫರ್ಟೇಬಲ್ ಆಗಿ ಇರೋ ಕಾವ್ಯ ಗಿಲ್ಲಿ ನಟನ ವಿಷಯಕ್ಕೆ ಬಂದರೆ ಸ್ವಲ್ಪ ಶೈಯಾಗಿ ಫೀಲ್ ಆಗ್ತಾರೆ, ಸ್ವಲ್ಪ ಒಂಥರ ಫೀಲ್ ಆಗ್ತಾರೆ, ಹಾಗಾಗಿ ಹಂಗೆ ಅನಿಸಿರ್ಬೋದು. ಬಟ್ಟು ಟೂ ಗುಡ್ ಅಂದರೆ ಗಿಲ್ಲಿ ನಟ ಕಾವ್ಯನ ಡ್ಯಾನ್ಸ್ ಕೂಡ ತುಂಬ ಚೆನ್ನಾಗಿತ್ತು, ನನಗಂತೂ ತುಂಬ ಖುಷಿಯಾಯಿತು. ಓಕೆ, ಇದೆಲ್ಲ ಮುಗಿದ ನಂತರ ನಮ್ಮ ಭಾಗ್ಯ ಅವರು ಮತ್ತು ಅವ್ರ ಜೊತೆ ಬಂದಂತಹ ಇನ್ನೊಂದು ಹೀರೋಯಿನು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರೆ, ಫೋಟೋ ಸೆಲ್ಫಿ ಎಲ್ಲ ತೆಗೆದ್ಬಿಟ್ಟು ಹೊರಗಡೆ ಹೋಗ್ತಾರೆ. ಅದಾದ ನಂತರ ಮತ್ತೆ ಮಾರ್ನಿಂಗ್ ಎಪಿಸೋಡು, ಮತ್ತೆ ಬಿ ಬಿ ಕಾಲೇಜು ಸ್ಟಾರ್ಟ್ ಆಗುತ್ತೆ. ಬಿ ಬಿ ಕಾಲೇಜು ಸ್ಟಾರ್ಟ್ ಆದಾಗ ಇನ್ನೇನು ಆಯಿತಾ, ಉಳಿದಂತಹ ಗೇಮುಗಳು ಮತ್ತು ಈ ಕ್ಯಾಪ್ಟನ್ಸಿ ಟಾಸ್ಕು ಮತ್ತು ಇನ್ನೊಬ್ಬರು ಅಂದರೆ we weak of the student, ಇದೆಲ್ಲದು ಮತ್ತೆ ಪ ಯಥಾಸ್ಥಿತಿ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆದಾಗ ಫಸ್ಟು ಏನು ನಮ್ಮ ಯಾರಪ್ಪ ಈ ಸ್ಟೂಡೆಂಟ್ ಆಫ್ the week ಆಗೋಕ್ಕೆ ಒಂದು ಟಾಸ್ಕ್ ನಡೆಯುತ್ತೆ. ಆ ಟಾಸ್ಕಿಗೆ ಎಲ್ಲರೂ ಹೋಗಿ ಎಲ್ಲರನ್ನೂ ಅಪ್ರೋಚ್ ಮಾಡ್ತಾರೆ, ಆಯಿತಾ. ಕಾವ್ಯ ಸೂರಜನ್ನ ಅಪ್ರೋಚ್ ಮಾಡ್ತಾರೆ, ಅದೇ ರೀತಿ ನಮ್ಮ ರಕ್ಷಿತನ ಅಪ್ರೋಚ್ ಮಾಡ್ತಾರೆ, ಜಾನ್ವಿ ಕೂಡ ಸೂರಜನ್ನ ಅಪ್ರೋಚ್ ಮಾಡ್ತಾರೆ, ಎಲ್ಲರೂ ಎಲ್ಲರನ್ನೂ ಅಪ್ರೋಚ್ ಮಾಡ್ತಾರೆ. ಎಲ್ಲರೂ ಕೂಡ ಏನು ಇಲ್ದಂಗೆ ಓಕೆ ನಾವು ಬಂದು ನಿಮಗೋಸ್ಕರ ಆಡ್ತೀವಿ ಅನ್ನೋದನ್ನು ಹೇಳ್ತಾರೆ. ಅದಲ್ಲದೆ ನಾನು ಇನ್ನೊಂದು ಅಬ್ಸರ್ವ್ ಮಾಡಿದ್ದೇನು ಗೊತ್ತಾ, ಯಾರೂ ಕೂಡ ಆಯಿತಾ ನಾವು ಇವ್ರಿಗಾಗಿ ನಿಲ್ಬಾರ್ದು ಅನ್ನೋ ಮನಸ್ತತ್ವ ಯಾರಿಗೂ ಇಲ್ಲ. ಎಲ್ಲರೂ ಕೂಡ ಓಕೆ ನಾನು ನಿಮ್ಗೆ ಆಡ್ತೀನಿ ಅನ್ನೋ ಒಂದು ಮನೋಭಾವದಲ್ಲಿ ಆಡ್ತಾರೆ. ಆ ಒಂದು ಆಟದಲ್ಲಿ ಗುರು ಏನು ವೀಕ್ ಆಫ್ the student ಗೇಮಲ್ಲಿ ಫ್ರೇಮ್ನ ಕಂಡುಹಿಡಿಯೋದು ಒಂದು ಗೇಮು. ಅಯ್ಯೋ ನೆಕ್ಸ್ಟ್ ಲೆವೆಲಾಗಿ ಆಡೋದು, ನೆಕ್ಸ್ಟ್ ಲೆವೆಲಾಗಿ. ರಕ್ಷಿತಾ ನಾನು ಹೇಳಿದ್ನಲ್ಲ, ಇದೊಂಥರ ಚಿನ್ಕುಳ್ಳಿ ಪಟಾಕಿ ಇದು, ನೋಡೋಕ್ಕೆ ಅದೇನು ಹೇಳ್ತಾರಲ್ಲ ಕೀರ್ತಿ ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದಂತಾರಲ್ಲ, ನೆಕ್ಸ್ಟ್ ಲೆವೆಲಲ್ಲಿ ಗೇಮ್ ಆಡಿದ್ರು. ಇದರಲ್ಲಿ ಧ್ರುವಂತವರು ಒಂದು ಆಯಿತಾ ವಿಷಯನ ಚೆನ್ನಾಗಿ ಮಾಡಿದ್ರು, ಬಟ್ಟು ಅದು ಕ್ಲಿಕ್ ಆಗಲಿಲ್ಲ. ಅಂದರೆ ಧ್ರುವಂತವ್ರು ಏನು ಮಾಡಿದ್ರು ಅಂದರೆ ಅವರ ಟೀಮಲ್ಲಿದ್ದಂತಹ ಅಭಿಷೇಕ್ ಅವರ ಫ್ರೇಮನ್ನು ಇಟ್ಕೊ ಸೇವ್ ಮಾಡಿ ಇಟ್ಕೊಂಡು ಆಟ ಆಡಿಸಿದ್ರು. ಬಟ್ ಅಶ್ವಿನಿ ಸಾರಿ ನಮ್ಮ ರಕ್ಷಿತಾ ಏನು ಮಾಡಿದ್ಲು ಅಂದರೆ ಮಾಳು ಅವರಿಗೆ ಮತ್ತು ಇವರಿಗೆ ಒಂದು ಐಡಿಯಾ ಕೊಡ್ತಾಳೆ, ಅಂದರೆ ನಾವು ಯಾಕೆ ಕಿತ್ಕೋಬಾರ್ದು ಅದನ್ನು. ಧ್ರುವಂತವ್ರು ನೋಡಿ ಫೇವರಿಸಮ್ ಇಲ್ಲ, ಅಶ್ವಿ ಸಾರಿ ರಕ್ಷಿತಾ ಸಿಂಗಲ್ಲಾಗಿ ಗೇಮ್ ಆಡ್ತಾಳೆ ಅನ್ನೋದಕ್ಕೆ ಧ್ರುವಂತ ಹತ್ರ ತುಂಬ ಚೆನ್ನಾಗಿ ಮಾತಾಡ್ತಾರೆ ಆಯಿತಾ ರಕ್ಷಿತಾ. ಬಟ್ ಇಲ್ಲಿ ಫೇವರಿಸಮ್ ಇಲ್ಲ, ಫೇವರಿಸಮ್ ಇಲ್ದಿದ್ದ ಕಾರಣವಾಗಿ ರಕ್ಷಿತಾ ಒಂದು ಐಡಿಯಾ ಕೊಡ್ತಾಳೆ, ನಾವು ಯಾಕೆ ಧ್ರುವಂತವರ ಕೈಯಲ್ಲಿರುವಂಥ ಫ್ರೇಮ್ ಏನು ಅಭಿಷೇಕ್ ಅವರ ಫ್ರೇಮ್ ಇದೆಯಲ್ಲ ಅದು ನಾವು ಯಾಕೆ ಕಿತ್ಕೋಬಾರ್ದು ಅಂತ ಹೇಳ್ತಾರೆ. ಓಕೆ ಅಂತೇಳಿ ಮಾಳು ಅವರು ನಮ್ಮ ರಕ್ಷಿತಾ ಎಲ್ಲರೂ ಬಂದು ಕಿತ್ಕೊಳಕ್ಕೆ ಟ್ರೈ ಮಾಡ್ತಾರೆ. ಅದು ಪೀಸ್ ಪೀಸಾಗಿ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಆಗಿ ಅದು ಏನೇನೋ ಆಗಿ ಕೊನೆಗೆ ಅದು ಏನಕ್ಕೂ ಪ್ರಯೋಜನ ಇಲ್ದಂಗೆ ಆಗುತ್ತೆ. ಅದಾದ ನಂತರ ಕ್ಯಾಪ್ಟನ್ಸಿ ಆಯಿತಾ. ನಿಜವಾಗ್ಲೂ ಈ ಥರ ಒಬ್ಬ ಮನುಷ್ಯನಿಗೆ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಹದಿಮೂರು ಕಂಟೆಸ್ಟೆಂಟ್ಗಳು ಓಟಾಕ್ತಾರೆ ಅಂದರೆ ನಿಜವಾಗ್ಲೂ ಗುಡ್ ಅಂತೀನಿ. ಯಾಕೆಂದರೆ ಧನುಷ್ ಗೌಡ ಫ್ರೇಮಲ್ಲೇ ಇಲ್ಲ, ಧನುಷ್ ಗೌಡನ ಯಾಕೆ ಬಿಗ್ ಬಾಸ್ ಹೌಸಲ್ಲಿ ತೋರಿಸ್ತಾನೆ ಇಲ್ಲ, ಧನುಷ್ ಗೌಡ ಎಲ್ಲೂ ಆ್ಯಕ್ಟಿವ್ ಆಗಿಲ್ಲ ಆ್ಯಕ್ಟಿವ್ ಆಗಿಲ್ಲ ಅಂತ ಅಂದ್ಕೊಳ್ತಿದ್ದಂಕನೆ ಯಾವಾಗ ಅವರ ತಾಯಿಯವ್ರದ್ದು ಕಾಲ್ ಬರುತ್ತೆ, ಅವ್ರ ಮದರ್ ಮಾತಾಡ್ತಾರೆ. ಅದಾದಮೇಲೆ ಮೋಸ್ಟ್ಲಿ ನಮ್ಮ ಧನುಷ್ ಗೌಡರಿಗೆ ಅರ್ಥ ಆಯ್ತೇನೋ, ಅವ್ರ ಅಮ್ಮ ಏನೋ ಒಂದು ಸಜೆಷನ್ ಕೊಟ್ರಲ್ಲ ಧನುಷ್ ಗೌಡಗೆ, ಏನೋ ಅವರಮ್ಮ ಒಂದು ಸಜೆಷನ್ ಕೊಡ್ತಾರಲ್ವ, ಮೋಸ್ಟ್ಲಿ ಅದನ್ನು ಮೋಟಿವೇಶನಾಗಿ ತಗೊಂಡಂತಹ ಧನುಷ್ ಗೌಡ ಅವರು ಈ ಏನು ಬಿ ಬಿ ಕಾಲೇಜ್ ವೀಕಲ್ಲಿ ತುಂಬ ಚೆನ್ನಾಗಿ ಪ್ಲೇ ಮಾಡಿದ್ರು. ಹಾಗಾಗಿ ಎಲ್ಲ ಕಂಟೆಸ್ಟೆಂಟು ಹದಿಮೂರು ಕಂಟೆಸ್ಟೆಂಟುಗಳು ನಮ್ಮ ಧನುಷ್ ಗೌಡ ಕ್ಯಾಪ್ಟನ್ ಆಗಬೇಕು ಅಂತೇಳಿ ವೋಟ್ ಮಾಡಿದರು. ಅದರಲ್ಲಿ ಇಬ್ಬರು ಕಂಟೆಸ್ಟೆಂಟು ಅಂದರೆ ನಮ್ಮ ಮಲ್ಲಮ್ಮ ಮತ್ತು ನಮ್ಮ ಗಿಲ್ಲಿ ನಟ ಇಬ್ಬರು ಕೂಡ ನಮ್ಮ ರಘು ಅವ್ರಿಗೆ ವೋಟ್ ಮಾಡಿದ್ರು. ಕಾರಣ ಇಷ್ಟೇ, ಗಿಲ್ಲಿ ನಟನ ಕಾರಣ ಏನು ಅಂತಂದರೆ ತುಂಬ ಚೆನ್ನಾಗಿ ಕ್ಯಾಪ್ಟನ್ಸಿನ ನಿಭಾಯಿಸ್ತಾರೆ ರಘು ಅವರು. ಪಾರ್ಶಾಲಿಟಿ ಇಲ್ಲ, ಅಂದರೆ ರಘು ಅವ್ರ ಹತ್ರ ಪಾರ್ಶಾಲಿಟಿ ಇಲ್ಲ, ತುಂಬ ಸೂಪರಾಗಿ ಕ್ಯಾಪ್ಟನ್ಸಿನ ಅವರು ನಿಭಾಯಿಸುವ ತಾಕತ್ತಿದೆ. ಹಾಗಾಗಿ ರಘು ಅವ್ರಿಗೆ ವೋಟ್ ಮಾಡ್ತಿದ್ದೀನಿ ಅಂತ ನಮ್ಮ ಗಿಲ್ಲಿ ನಟ ಹೇಳ್ತಾರೆ. ಅದಾದಮೇಲೆ ಮಲ್ಲಮ್ಮ, ಮಲ್ಲಮ್ಮಂದು ಸೇಮ್, ಅಂದರೆ ರಘು ಅಣ್ಣ ಚೆನ್ನಾಗಿ ಮಾಡ್ತಾರೆ. ಯಾಕೆಂತಂದರೆ ಅವರು ಪ್ರೀವಿಯಸ್ ಆಗಿ ಏನು ಈ ವೀಕು ನಾವು ನಡೆಸ್ಕೊಂಡು ಹೋದ್ರಲ್ಲ, ಅದನ್ನು ನಮ್ಗೆ ಇಷ್ಟ ಆಗಿದೆ, ಮುಂದೂ ಕೂಡ ಅವ್ರು ಚೆನ್ನಾಗಿ ಮಾಡ್ತಾರೆ ಅನ್ನೋದನ್ನು ಇವರಿಬ್ಬರು ಕಾರಣ ಕೊಟ್ಟರು. ಬಟ್ ಹದಿಮೂರು ಕಂಟೆಸ್ಟೆಂಟ್ಗಳು ಕೂಡ ನಮ್ಮ ಧನುಷ್ ಗೌಡಗೆ ಓಟ್ ಹಾಕಿ ಕ್ಯಾಪ್ಟನ್ ಮಾಡಿದರು ಅಂತಲೇ ಹೇಳ್ಬೋದು. ಈ ವಾರದ ಕ್ಯಾಪ್ಟನ್ ಯಾರಪ್ಪ ಅಂತಂದರೆ ನಮ್ಮ ಧನುಷ್ ಗೌಡ. ನಿಜವಾಗ್ಲೂ ನನಗೆ ಧನುಷ್ ಗೌಡ ಆಗಿದ್ದು ಒಳ್ಳೆಯದೇ ಆಯಿತು ಅಂತ ಅನ್ನಿಸ್ತು. ಯಾಕೆಂದರೆ ಧನುಷ್ ಗೌಡಗೂ ಕೂಡ ಒಂದು ಆಪರ್ಚುನಿಟಿ ಸಿಗಬೇಕಿತ್ತು ಅಂತ ಅನ್ನಿಸ್ತು. ಅದಾದ ಮೇಲೆ ನನಗೆ ಬಿಗ್ ಬಾಸ್ ಮನೆಯಲ್ಲಿ ಆಯಿತಾ, ಆ್ಯಕ್ಚುಲಾಗಿ ಸೂರಜ್ ಗೌಡ ಸಾರಿ ಸೂರಜ್ ಅವರಿಗೆ ನಮ್ಮ ರಾಶಿಕಾ ಮೇಲೆ ಲವ್ ಇಲ್ಲ, ಜಸ್ಟ್ ಅವ್ರು ಚೆಕ್ ಮಾಡ್ತಿದಾರ ಅಂತ, ರಾಶಿಕನ ಕ್ಯಾರೆಕ್ಟರ್ನ ಚೆಕ್ ಮಾಡ್ತಾ ಇದ್ದಾರೆ. ಓಕೆ, ಮೋಸ್ಟ್ಲಿ ನೋಡೋಣ ಇವಳು ಏನು, ಇವಳು ಇವಳ ಕ್ಯಾರೆಕ್ಟರ್ನ ರಿಯಲ್ ಕ್ಯಾರೆಕ್ಟರ್ ಏನು ಅಂತೇಳಿ ಅರ್ಥ ಮಾಡಿಸ್ಬೇಕು ಪ್ರೇಕ್ಷಕರಿಗೆ ಅನ್ನೋದನ್ನು ಟ್ರೈ ಮಾಡ್ತಿದ್ದಾರೆ ಅಂತ ನನಗನ್ನಿಸ್ತು. ಅದಾದ ನಂತರ ಇಲ್ಲಿ ಕೆಲವೊಂದು ವಿಷಯಗಳು ನಮಗೆ ಈ ಹೋಗ್ತಾ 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 ಗೊತ್ತಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಲ್ಲದೆ ಇನ್ನೊಂದೇನು ಗೊತ್ತಾ, ಲೈವಲ್ಲಿ ಬೇರೆ ಇರುತ್ತೆ ಆಯಿತಾ. ಲೈವಲ್ಲಿ ನಮಗೆ ನೋಡೋತ್ತಿಗೆ ಎಲ್ಲರೂ ಮಿಂಗಲ್ಲಾಗಿ ಸೂಪರಾಗಿ ಗೇಮ್ ಆಡ್ತಾ ಇರ್ತಾರೆ. ಬಟ್ ಎಪಿಸೋಡಿಗೆ ಬರೋತ್ತಿಗೆ ನಮಗಲ್ಲಿ ಗುಂಪುಗಾರಿಕೆ ಗೊತ್ತಾಗುತ್ತೆ. ಬಟ್ ಲೈಫಲ್ಲಿ ನೋಡಿದ್ರೆ ಆ ಗುಂಪುಗಾರಿಕೆ ನಮಗೆ ಗೊತ್ತಾಗಲ್ಲ, ಅವ್ರವ್ರ ಪಾಡಿಗೆ ಅವ್ರವ್ರು ಸೂಪರಾಗಿ ಗೇಮ್ ಆಡ್ತಾ ಇರ್ತಾರೆ. ಬಟ್ ನಾನು ಹೇಳೋದೇನು ಅಂದರೆ, ನೀನು ಒನ್ ಮಂತ್ ಆಗಿರೋದು ಬಿಗ್ ಬಾಸ್ ಸ್ಟಾರ್ಟ್ ಆಗಿ, ನೀನು ತರ್ಟಿ ಡೇಸು ತರ್ಟಿ ಡೇಸಲ್ಲಿ ನಾವೊಂದು ಕನ್ಕ್ಲೂಷನಿಗೆ ಒಂದು ಕ್ಲಿಯರಾಗಿ ಓಕೆ ಅಪ್ಪ ಈ ಕಂಟೆಸ್ಟೆಂಟು ಹೀಗೆ ಅಂತ ನಾವು ಹೇಳೋಕ್ಕಾಗಲ್ಲ. ಯಾಕೆಂತಂದರೆ ಪ್ರತಿ ಸೀಸನಲ್ಲೂ ಹಂಗೇನೆ, ನಮಗೆ ಫಸ್ಟ್ ವೀಕಲ್ಲಿ ಇಷ್ಟ ಆಗಿದ್ದವರು ಸೆಕೆಂಡ್ ವೀಕಲ್ಲಿ ಇಷ್ಟ ಆಗಲ್ಲ, ಸೆಕೆಂಡ್ ವೀಕಲ್ಲಿ ಇಷ್ಟ ಆಗಿದ್ದವರು ಫಸ್ಟ್ ವೀಕಲ್ಲಿ ಇಷ್ಟ ಆಗಲ್ಲ. ಅಂದರೆ ಇದು ದಿನ ಹೋಗ್ತಾ ಹೋಗ್ತಾ ಒಬ್ಬ ಕಂಟೆಸ್ಟೆಂಟು ಹೇಗೆ ಅವರ ಗೇಮನ್ನು ಅವರು ತುಂಬ ಚೆನ್ನಾಗಿ ಇಂಪ್ರೂವ್ ಮಾಡ್ಕೊಳ್ತಾರೆ, ಅದ್ರ ಮೇಲೆ ನಮಗೆ ಕಂಟೆಸ್ಟೆಂಟು ಲೈಕ್ ಆಗ್ತಾ ಹೋಗ್ತಾರೆ. ಹಾಗಾಗಿ ಬೇಗ ಒಂದು ಡಿಸಿಷನಿಗೆ ಬರಬೇಡಿ, ಏ ಇವ್ರು ಆಡೋದೇ ಇಲ್ಲ, ಇವ್ರು ಆಡ್ತಾರೆ, ಇವರು ಗುಡ್ ಕಂಟೆಸ್ಟೆಂಟು, ಇವ್ರು ಬ್ಯಾಡ್ ಕಂಟೆಸ್ಟೆಂಟ್, ಆ ಥರ ಒಂದು ಕನ್ಕ್ಲೂಷನಿಗೆ ಯಾರೂ ಬರಬೇಡಿ. ವೆಯ್ಟ್ ಮಾಡಿ, ಇನ್ನೂ ಒಂದು ಮಂತ್ ಅಷ್ಟೇ ಆಗಿರೋದು. ಏನೀಗ ನವಂಬರು, ಇವತ್ತು ಕನ್ನಡ ರಾಜ್ಯೋತ್ಸವ ಆಯಿತಾ, ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಿನ್ನ ಈಗ ಬರುವಂತಹ ಗೇಮ್ಗಳ ಮೇಲೆ ನಮಗೆ ಗೊತ್ತಾಗುತ್ತೆ ಯಾರು ಸೂಪರಾಗಿ ಗೇಮ್ ಆಡ್ತಾರೆ, ಯಾರು ಸೂಪರಾಗಿ ಗೇಮ್ ಆಡಲ್ಲ ಅಂತೇಳಿ. ನನ್ನ ಶುಕ್ರವಾರದ ಎಪಿಸೋಡಿನ ರಿವ್ಯೂ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.